ಆಕ್ಷನ್ ಪ್ರಿನ್ಸ್ ನಟ dhruva sarja ಅವರು ಜನರ ಜೊತೆ ಚಾಟ್ಸ್ ಅನ್ನು ಸವಿದಿದ್ದಾರೆ. KD ಶೂಟಿಂಗ್ನಲ್ಲಿ ಬ್ಯುಸಿಯಾಗಿದ್ದಾರೆ ಅವರು. ಈ ನಡುವೆ ಫ್ಯಾನ್ಸ್ ಜೊತೆ ಧ್ರುವ ಚಾಟ್ಸ್ ಸವಿದಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರ್ಬೋದು. ಧ್ರುವ ನೋಡೋಕೆ ಸೆಟ್ ಬಳಿ ಅಭಿಮಾನಿಗಳು ಬರ್ತಾ ಇದ್ದಾರೆ. ಮೈಸೂರಿನಲ್ಲಿ ರಸ್ತೆ ಬದಿ ಚಾಟ್ಸ್ ಅನ್ನ dhruva sarja ಅವರು ತಿಂದಿದ್ದಾರೆ. ಅಭಿಮಾನಿಗಳಿಗೆ ಸಮಯವನ್ನ ಮೀಸಲಿಟ್ಟು ಬಂದವರ ಬಳಿ ಅವರನ್ನ ಮಾತನಾಡಿಸಿ ಅವರೆಲ್ಲರನ್ನೂ ಅವರಿಗೆಲ್ಲ ಫೋಟೋ ಕೊಟ್ಟು ಅವರನ್ನ ಕಳುಹಿಸಿದ್ದಾರೆ. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ತುಂಬಾ ಸರಳತೆಯನ್ನ ಮೆರೆದಿದ್ದಾರೆ. ಎಸ್, ಗಮನಿಸ್ತಾ ಇರ್ಬೋದು dhruva sarja ಅವರು ರಸ್ತೆ ಬದಿಯಲ್ಲಿ ಚಾಟ್ಸ್ ತಿಂತಾ ಇರುವಂಥ ದೃಶ್ಯಾವಳಿಗಳನ್ನ. ಸದ್ಯ ಅವರು ಚಿತ್ರೀಕರಣದ ಬ್ಯುಸಿಯಲ್ಲಿದ್ದಾರೆ. KD ಚಿತ್ರದ ಶೂಟಿಂಗ್ ನಡೀತಾ ಇದೆ. ಈ ಶೂಟಿಂಗ್ ಸೆಟ್ಗೆ ಸಾಕಷ್ಟು ಅಭಿಮಾನಿಗಳು ಬರ್ತಾ ಇದ್ದಾರೆ. ಆ ಶೂಟಿಂಗ್ ಸೆಟ್ಗೆ ಬಂದಂಥ ಅಭಿಮಾನಿಗಳನ್ನ ಅವರು ತುಂಬ ಪ್ರೀತಿಯಿಂದ ಮಾತನಾಡಿಸ್ತಾರೆ. ಅಷ್ಟೇ ಅಲ್ಲದೆ ಅವರೆಲ್ಲರಿಗೂ ಕೂಡ ಫೋಟೋಗಳನ್ನ ಕೊಡ್ತಾರೆ. ಅಷ್ಟರ ಮಟ್ಟಿಗೆ ಸರಳತೆಯನ್ನು dhruva sarja ಅವರು ಮೆರಿತಾ ಇದ್ದಾರೆ. ಗಮನಿಸ್ತಾ ಇರ್ಬೋದು, ಮೈಸೂರಿನಲ್ಲಿ ರಸ್ತೆ ಬದಿ ಚಾಟ್ಸ್ ತಿಂದಿದ್ದಾರೆ dhruva sarja ಅವರು. ತಮ್ಮ ಶೂಟಿಂಗ್ ಸಮಯದಲ್ಲಿ ಹಾಗೆಯೇ ಅಭಿಮಾನಿಗಳಿಗಾಗಿ ಸಮಯ ಮೀಸಲಿಡ್ತಾರೆ ಅಂತ ಹೇಳಿದ್ರೆ ಅವ್ರಿಗೆ ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಸಾಕಷ್ಟು ಚಿತ್ರಗಳಲ್ಲಿ ನಟಿಸ್ತಾ ಇರ್ತಾರೆ, ತುಂಬ ಬ್ಯುಸಿಯಾಗಿರ್ತಾರೆ. ಈ ನಡುವೆಯೂ ಅಭಿಮಾನಿಗಳಿಗಾಗಿ ಸಮಯವನ್ನು ಮೀಸಲಿಟ್ಟು ಬಂದವರ ಬಳಿ ಅವರನ್ನು ಮಾತನಾಡಿಸಿ ಹಾಗೆ ಕಳಿಸೋದಿಲ್ಲ. ಯಾವ ಅಭಿಮಾನಿಗಳಿಗೂ ಕೂಡ ಬೇಜಾರು ಮಾಡಿಸೋದಿಲ್ಲ dhruva sarja ಅವರು. ಎಲ್ಲರನ್ನ ಅತ್ಯಂತ ಪ್ರೀತಿಯಿಂದ ಮಾತನಾಡಿಸಿ ಕಳುಹಿಸ್ತಾ ಇರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು. dhruva sarja ಅವರು ಅಭಿಮಾನಿಗಳ ಜೊತೆಯಲ್ಲಿ ಬೆರೆತಿರುವಂಥ ದೃಶ್ಯಾವಳಿಗಳನ್ನು ನೀವಿಲ್ಲಿ ನೋಡ್ತಾ ಇದ್ದೀರಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.